ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಾಹಿತ್ಯ ಮತ್ತು ಅರುಂಧತಿ ನಡುವೆ ಬಿಗ್ ಫೈಟ್ ಶುರುವಾಗ್ತದೆ. ಇಬ್ಬರ ನಡುವಿನ ಈ ಒಂದು ಹೋರಾಟದಲ್ಲಿ ಕರ್ಣ ಯಾರ ಪರ ನಿಂತ್ಕೋತಾನೆ, ಗೆಲ್ಲೋದು ಯಾರು? ಕರ್ಣನ ಆಯ್ಕೆ ಸಾಹಿತ್ಯನ ಅರುಂಧತಿನ? ಇದರ ನಡುವೆ ಕರ್ಣ ಬಿಗ್ ಟ್ವಿಸ್ಟನ್ನೇ ಕೊಡ್ತಿದ್ದಾರೆ, ಅಮ್ಮನ ವಿರುದ್ಧನೇ ತಿರುಗಿ ಬೀಳ್ತಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಹಿತ್ಯ ಹತ್ರ ಸಾಹಿತ್ಯ ಮಾವ ಅಂದರೆ ಕರ್ಣನ ತಂದೆ ರಾಜೇಂದ್ರ ಪ್ರಸಾದ ತನ್ನ ಒಂದು ಸಂಕಷ್ಟವನ್ನು ಹೇಳ್ಕೊತಿರ್ತಾರೆ. ನಿಜವಾಗ್ಲೂ ಪಾಪಮ್ಮ ಮತ್ತು ಅರುಂಧತಿ ಇಬ್ಬರು ಕೂಡ ತನ್ನ ಕುಟುಂಬಕ್ಕೆ ಇಷ್ಟೆಲ್ಲ ಮಾಡಿದ್ದಾರೆ. ನಿಜವಾಗ್ಲೂ ಅವರ ಪರಿಸ್ಥಿತಿ ಈ ರೀತಿ ಇರುವುದು ನನಗೆ ತುಂಬಾ ಬೇಜಾರಾಗ್ತದೆ. ಅದರ ನಡುವೆ ಅನು ಬೇರೆ, ಅನು ಬರ್ತಾಳೆ ಸಿಗ್ತಾಳೆ ಅಂತ ಅಂದ್ಕೊಂಡೆ, ಹಾಗೆ ಸಿಕ್ಕಿದ್ಲು. ಸಿಕ್ಕಿದಾಗ ಅವಳು ಮಾಡಿದ ಮಾತುಗಳು ಕೇಳಿ ನಂಗೆ ತುಂಬಾ ಸಂಕಟ ಆಗ್ತದೆ. ನಿಜವಾಗ್ಲೂ ಹೇಳಬೇಕು ಅಂದರೆ ನಾನು ಏನು ಮಾಡಿದ್ದೀನಿ ಅಂತಲೇ ಗೊತ್ತಾಗ್ತಿಲ್ಲ. ಅವಳು ಯಾಕೆ ಆ ರೀತಿ ಬಿಹೇವ್ ಮಾಡ್ತಿದ್ದಾಳೆ ಅನ್ನೋದನ್ನು ಕೂಡ ನನಗೆ ಗೊತ್ತಿಲ್ಲ. ಅವಳು ಆ ರೀತಿ ಬಿಹೇವ್ ಮಾಡಿದ್ದು ಎಷ್ಟು ಸರಿ, ನಿಜವಾಗ್ಲೂ ಯಾಕೆ ಏನು ಅನ್ನೋ ಉತ್ತರ ನನಗೆ ಸಿಗಲೇಬೇಕು, ನನಗೆ ಬೇಕೇ ಬೇಕು ಅಂತಿರ್ತಾರೆ. ಅಷ್ಟರಲ್ಲಿ ಕರ್ಣ ಅಲ್ಲಿಗೆ ಬರ್ತಾರೆ. ಕರ್ಣ ಬರ್ತಿದ್ದಾಗೆ ಅಪ್ಪ ಅನುರಾಧ ಬಗ್ಗೆ ಮಾತಾಡ್ತಿರೋದನ್ನು ಕೇಳಿಸ್ಕೊಂಡಿದ್ದೆ. ಎಷ್ಟು ಸತಿ ಹೇಳಿದ್ರು ನಿಮಗೆ ಬುದ್ಧಿ ಬರೋದಿಲ್ಲ ಅಲ್ವಾ, ಎಷ್ಟು ಸತಿ ಹೇಳಬೇಕು, ಆಕೆ ಹೆಸರನ್ನ ಮಾತಾಡಬೇಡಿ, ಆಕೆ ಹೆಸರನ್ನು ಎತ್ತಬೇಡಿ ಅಂತ ಹೇಳಿ ಅಪ್ಪನ ಹತ್ರ ಕರ್ಣ ಕೂಗಾಡ್ತಿರ್ತಾನೆ. ಅದು ಹಾಗಲ್ಲ ಕರ್ಣ, ನನ್ನ ಪೂರ್ತಿ ಮಾತನ್ನು ಕೇಳಿಸ್ಕೊಂಡು ಮಾತಾಡು ಅಂತ ಹೇಳಿ ಇಲ್ಲಿ ರಾಜೇಂದ್ರ ಪ್ರಸಾದ್ ಹೇಳಿದಾಗ ನೀವು ಆಕೆ ಹೆಸರೆತ್ತು ಮಾತಾಡ್ದಾಗಲೇ ಗೊತ್ತಾಯಿತು, ನಿಮ್ಮ ಮಾತನ್ನು ಪೂರ್ತಿ ಹೇಳಿಸ್ಕೊಳ್ಳೋ ಕೇಳಿಸ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ. ನಿಜವಾಗ್ಲೂ ನನ್ನಮ್ಮ ನನ್ನ ಪ್ರಾಣಕ್ಕೋಸ್ಕರ ಒತ್ತಾಡಿ ಹಾಸಿಗೆ ಹಿಡ್ತಿದ್ದಾರೆ, ಆದರೆ ಯಾವತ್ತೂ ನಮ್ಮ ಅವಶ್ಯಕತೆ ಬೇಡ ಅಂತ ಹೇಳಿ ನಮ್ಮ ಬಿಟ್ಟು ಹೋದೋಳ ಬಗ್ಗೆ ನೀವು ಮಾತಾಡ್ತಿದ್ರಲ್ಲ, ನಿಮ್ಗೇನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಪದೇ ಪದೇ ಹೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಆ ಅನು ಅನ್ನೋ ಹೆಸರು ಈ ಮನೇಲಿ ನಾನು ಕೇಳಿಸ್ಕೋಕೂಡ್ದು. ಯಾವುದೇ ಕಾರಣಕ್ಕೂ ನನಗಾಗಲಿ ನಿಮಗಾಗಲಿ ಯಾವುದೇ ರೀತಿಲೂ ಕೂಡ ಆಕೆ ಸಂಬಂಧ ಇಲ್ಲ. ನಮ್ಮ ಜೀವನದಲ್ಲಿ ಆಕೆ ಮುಗಿದೋದು ಮುಗಿದ ಹೋದ ಅಧ್ಯಾಯ ಅಂತೋಳ ಬಗ್ಗೆ ಮಾತಾಡಿದ್ರೆ ಖಂಡಿತ ನಾನು ಸುಮ್ಮನಿರುವುದಿಲ್ಲ ಅಂತ ಹೇಳಿ ಕರ್ಣ ರೆಬಲ್ ಆಗ್ತಿದ್ದಾನೆ, ಅಪ್ಪನ ವಿರುದ್ಧನೇ ತಿರುಗಿ ಬೀಳ್ತಿದ್ದಾನೆ. ಇದರ ನಡುವೆ ಸಾಹಿತ್ಯ ಯಾಕೆ ಕರ್ಣ ಆ ರೀತಿ ಮಾತಾಡ್ತೀರಾ, ದಯವಿಟ್ಟು ಸಮಾಧಾನದಿಂದ ಮಾತಾಡಿ, ಅರ್ಥ ಮಾಡ್ಕೊಳ್ಳಿ ಅಂತಿದ್ರೆ ನೋಡಿ ಸಾಹಿತ್ಯ ಅವರ, ದಯವಿಟ್ಟು ನೀವು ನಮ್ಮಿಬ್ಬರ ವಿಷಯಕ್ಕೆ ಬಾರದೇ ಇದ್ರೆ ಒಳ್ಳೇದು, ಇದು ನಿಮಗೆ ಸಂಬಂಧಪಟ್ಟಿಲ್ಲ, ಸುಮ್ಮನೆ ನಿಂತ್ಬಿಡಿ ಅಂದಾಗ ಏನು ಮಾತಾಡ್ತಿದ್ರ ಕರ್ಣ, ಇದು ನನಗೆ ಸಂಬಂಧಪಟ್ಟಿಲ್ವಾ, ಯಾರು ಹೇಳಿದ್ದು ಇದು ನನಗೆ ಸಂಬಂಧಪಟ್ಟಿಲ್ಲ ಅಂತ, ಈ ಮನೆ ನಂದು ಅಂತ ಹೇಳಿದ್ಮೇಲೆ ಈ ಮನೇಲಿ ಏನೇ ಆದರೂ ಅದು ನನಗೆ ಸಂಬಂಧಪಟ್ಟೆ ಪಟ್ಟಿರುತ್ತೆ ಅಂತ ಹೇಳಿ ಇಲ್ಲಿ ನಿಜವಾಗ್ಲೂ ಕೂಡ ರೆಬಲ್ ಆಗ್ತಿದ್ದಾಳೆ ಸಾಹಿತ್ಯ. ಇಲ್ಲಿ ಕರ್ಣನ ಬಾಯನ್ನೇ ಮುಚ್ಚಿಸ್ಬಿಡ್ತಾಳೆ ಸಾಹಿತ್ಯ. ಸಾಹಿತ್ಯ ಆಡೋ ಮಾತುಗಳಿಗೆ ನಿಜವಾಗ್ಲೂ ಹೇಳಬೇಕು ಅಂದರೆ ಕರ್ಣನ ಹತ್ರ ಯಾವುದೇ ಉತ್ತರಗಳು ಕೂಡ ಇಲ್ಲ. ಇಲ್ಲಿ ನಿಮ್ಗೆ ಅರ್ಥ ಆಗೋದಿಲ್ಲ ಸಾಹಿತ್ಯ ಅವರೇ, ಆಕೆ ಹೆಂಗಸು ಇವ್ರಿಗೇನೆ ಬಿಟ್ಟು ಹೋದವರು. ಎಷ್ಟು ದಿನ ಮಾತಾಡಬೇಕು ಅಂತ ಅಂದ್ಕೊಂಡು ಸಿಕ್ಕಿದ್ರು ಕೂಡ ಯಾವ ರೀತಿ ಇವ್ರಿಗೆ ಅವಮಾನ ಮಾಡಿ ಹೋದರು ಅಂತ ಗೊತ್ತಿದೆ ಅಲ್ವಾ? ಅಷ್ಟು ಆದಮೇಲೂ ಕೂಡ ಮಾತಾಡಬೇಕಾಗಿದೆಯಾ? ಅರುಂಧತಿಯಮ್ಮ ಕಣ್ಮುಂದೆ ಇದ್ದಾರೆ, ಅವರು ಈ ಮನೆಗೋಸ್ಕರ ನಮಗೋಸ್ಕರ ಎಷ್ಟೆಲ್ಲ ಮಾಡಿದ್ದಾರೆ, ಆದರೂ ಕೂಡ ಇವ್ರಿಗೆ ಬಿಟ್ಟು ಹೋದ ಹೆಂಡತಿ ಬಗ್ಗೆನೇ ಯೋಚನೆ ಅಲ್ಲ, ನಿಜವಾಗ್ಲೂ ಕೂಡ ಕೋಪ ಬರುವುದಿಲ್ವಾ ಅಂತ ಹೇಳಿ ಮಾತನಾಡ್ತಿದ್ದಾರೆ. ಇಲ್ಲಿ ಸಾಹಿತ್ಯ, ದಯವಿಟ್ಟು ನಾನು ಮಾತನಾಡ್ತಿರೋದು ನಿಮ್ಮ ಕೋಪದ ಬಗ್ಗೆ, ತಾಳ್ಮೆಯಿಂದ ಮಾತಾಡಬಹುದಲ್ವಾ, ತಾಳ್ಮೆಯಿಂದ ಕೇಳಿಸ್ಕೋಬಹುದಲ್ವಾ ಅಂತ ಹೇಳಿದಾಗ ಸರಿ ಆಯಿತು, ತಾಳ್ಮೆಯಿಂದನೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಇನ್ನು ಮುಂದೆ ಆ ಹೆಂಗಸಿನ ವಿಷಯನ ಇವ್ರಿಗೆ ಎತ್ತಬೇಡಿ ಅಂತ ಹೇಳಿ ಅಂತ ಕರ್ಣ ಹೇಳಿದಾಗ, ಯಾಕೆ ಆ ರೀತಿ ಮಾತನಾಡ್ತೀರಾ? ಅವ್ರ ಮನ್ಸಿಗೂ ಖಾಸಿ ಆಗುತ್ತಲ್ವ, ಯಾಕೆ ಅವ್ರಿಗೆ ಪರ್ಸ್ನಲ್ ಇರೋದಿಲ್ವಾ? ಅವರ ಆಸೆ ಆಕಾಂಕ್ಷೆ ನಿಮ್ಮಿಂದ ಡಿಸೈಡ್ ಆಗಬೇಕಾ? ಅವ್ರಿಗೇನು ಬೇಕು ಅನ್ನೋದನ್ನು ಅವ್ರು ನಿರ್ಧಾರ ಮಾಡ್ಕೊಳ್ಳೋಕೆ ಆಗೋದಿಲ್ವಾ? ಅವರು ಅವ್ರ ಹೆಂಡತಿ ಅಲ್ವಾ, ಅವ್ರ ಹೆಂಡತಿ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಅದರಲ್ಲಿ ಏನು ತಪ್ಪು ಅಂತ ಹೇಳಿ ಸಾಹಿತ್ಯ ಕರ್ಣಗೆ ಸರಿಯಾಗಿ ಕೌಂಟರ್ ಕೊಡ್ತಿದ್ದಾರೆ. ಆದರೆ ಇಲ್ಲಿ ಕರ್ಣ ರೆಬಲ್ ಆಗದೆ ಅಲ್ಲಿಂದ ಯಾವುದೇ ಕಾರಣಕ್ಕೂ ಕೂಡ ನಾನು ಒಪ್ಕೊಳ್ಳೋದಿಲ್ಲ, ಆಕೆಗೂ ನನಗೂ ಯಾವುದೇ ಸಂಬಂಧ ಇಲ್ಲ, ಅವಳು ಏನೇ ಆದರೂ ಕೂಡ ನನ್ನ ಪಾಲಿಗೆ ಆಕೆ ಅಮ್ಮ ಅಲ್ಲ ರಾಕ್ಷಸಿ ಅಂತಾನೆ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ ಹೊರಟ್ಬಿಡ್ತಾರೆ ಕರ್ಣ. ಈ ಕಡೆ ಅಪ್ಪ ಅಂತೂ ಏನೋ ಮಾತಾಡ್ತಿದ್ಯಾ ಕರ್ಣ, ಆಕೆ ಎಂಥವಳು ಅಂತ ಗೊತ್ತಿದ್ಯಾ? ಸುಮ್ಮನೆ ವಿನಾಕಾರಣ ನನ್ನ ಅನು ಬಗ್ಗೆ ಮಾತಾಡಿದ್ರೆ ನಾನಂತೂ ಸುಮ್ಮನೆ ಇರುವುದಿಲ್ಲ ಅಂತ ರಾಜೇಂದ್ರ ಪ್ರಸಾದ್ ಕೂಗಾಡ್ತಿದ್ರೆ, ದಯವಿಟ್ಟು ಮಾವ ಸಮಾಧಾನ ಮಾಡ್ಕೊಳ್ಳಿ, ಅವರು ಕೂಡ ಸರಿ ಹೋಗ್ತಾರೆ, ನೀವು ಸಮಾಧಾನದಿಂದ ಇರಿ ಅಂದಾಗ ಕರ್ಣ ಹೇಗೆ ಮಾತಾಡಿ ಹೋಗ್ತದ ನೋಡು ಅವನ ತಾಯಿ ಬಗ್ಗೆ ಅಂದಾಗ ಅವ್ರಿಗೇನೋ ಕೋಪದಲ್ಲಿ ಆ ರೀತಿ ಮಾತಾಡಿ ಹೋಗ್ತಿದ್ದಾರೆ, ಅವ್ರಿಗೆ ಅರ್ಥ ಅರ್ಥ ಮಾಡ್ಸೋಣ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಮಾವನ ಸಮಾಧಾನ ಮಾಡ್ತಿದ್ದಾರೆ. ಅತ್ತ ಕಡೆ black rose lady black ರೂ ಬ್ಲ್ಯಾಕ್ ರೋಸ್ ಅರುಂಧತಿ ಅನುರಾಧ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಅನುರಾಧಗೆ ಲೇಡಿ ಬ್ಲ್ಯಾಕ್ ರೋಸ್ ಯಾರು ಅನ್ನೋ ಸತ್ಯ ಗೊತ್ತಾಗಿದೆ. ಈ ಕಡೆ ನಾನು ಬ್ಲ್ಯಾಕ್ ರೋಸ್ ಆಗಿ ಬದಲಾಗಿದ್ದೆ ಕರ್ಣಗೋಸ್ಕರ, ಕರ್ಣನ ಪಾಲಿನ ಯಮ ನಾನು. ಕರ್ಣ ನನ್ನ ಕಪಿ ಮುಷ್ಟಿಲಿ ಇರೋ ತನಕ ಅಷ್ಟೇ ಅವನಿಗೆ ಆಯಸ್ಸು. ಯಾವಾಗ ನನ್ನ ಕಪಿ ಮುಷ್ಟಿನ ದಾಟಿ ಹೋಗ್ತಾನೋ, ನನ್ನನ್ನು ಕ್ರಾಸ್ ಮಾಡ್ತಾನೋ ಆ ಕ್ಷಣ ಅವನಿಗೆ ಸಾವಾಗತ್ತೆ. ಅವನ ಸಾವನ್ನು ಕೊಡುವುದೇ ಈ ಬ್ಲ್ಯಾಕ್ ರೋಸ್ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಅನುರಾಧ ಅವರು ಬೆಚ್ಚಿ ಬೀಳ್ತಾರೆ. ಈ ಕಡೆ ಅರುಂಧತಿ ಈ ಬ್ಲ್ಯಾಕ್ ರೋಸ್ ಅಂತಕ್ಕಂಥ ವ್ಯಕ್ತಿ ಯಾರು ಅನ್ನೋದೇ ಇಲ್ಲ, ನಿಜವಾಗ್ಲೂ ವ್ಯಕ್ತಿನೇ ಇಲ್ಲ ಅಂದಮೇಲೆ ಆ ವ್ಯಕ್ತಿ ಏನಾದರೂ ಕರ್ಣನ ಕಥೆಯನ್ನು ಮುಗಿಸಿದ್ರೆ ಯಾರಿಗಾದ್ರೂ ಗೊತ್ತಾಗೋಕ್ಕೆ ಸಾಧ್ಯನಾ? ಅದಕ್ಕೋಸ್ಕರನೇ ಕರ್ಣನ ನನ್ನ ಕಪಿಮುಷ್ಟಿಲಿ ಇಟ್ಕೋಬೇಕು, ಕರ್ಣನಿಗೆ ಸಾವನ್ನು ಕೊಡಬೇಕು ಅಂತಾನೆ ಈ ಲೇಡಿ ಬ್ಲ್ಯಾಕ್ ರೋಸ್ ಆಗಿರೋದು. ನಾನು ಬ್ಲ್ಯಾಕ್ ರೋಸ್ ಆಟನ ಶುರು ಮಾಡ್ಕೊಂಡಿರೋದು ಅದಕ್ಕೂ ಕೂಡ ಕಾರಣನೇ ನೀನು, ನಿನ್ನಿಂದಾನೇ ಬ್ಲ್ಯಾಕ್ ರೋಸ್ ಆಟನ ಶುರು ಮಾಡಿಕೊಂಡೆ ನಾನು ಅಂತ ಹೇಳಿ ಅರುಂಧತಿಯ ಅನುರಾಧ ಬಗ್ಗೆ ಹೇಳ್ತಿದ್ರೆ ಅನುರಾಧ ಕೇಕೆ ಹಾಕೋಕೆ ಶುರು ಮಾಡ್ಕೋತಾರೆ. ಭ್ರಮೆಯಲ್ಲಿ ಬದುಕ್ತಾ ಇದೆಯಾ ನೀನು, ಯಾವುದೇ ಕಾರಣಕ್ಕೂ ನನ್ನ ಮಗನಿಗೆ ಏನೂ ಮಾಡೋಕ್ಕಾಗೋದಿಲ್ಲ, ನನ್ನ ಮಗನ ಬೆನ್ನ ಹಿಂದೆ ಆಲ್ರೆಡಿ ಒಂದು ಶಕ್ತಿ ಬಂದಿದೆ, ಪಾಪ ನಿನಗೇನೂ ಅರ್ಥ ಆಗಿಲ್ಲ ಅನ್ಸುತ್ತೆ, ಆಲ್ರೆಡಿ ನಿನ್ನ ಮನೇನೇ ಸೇರಿದ, ನನ್ನ ಮಗನಿಗೆ ಬೆಂಗಾವಲಾಗಿದೆ, ಆ ರಕ್ಷಕಿನೇ ನನ್ನ ಮಗನ ಕಾಪಾಡ್ತಾಳೆ ಅನ್ನೋ ನಂಬಿಕೆ ನನಗಿದೆ. ಆ ಮನೇಲಿ ಖುಷಿ ಸಂಭ್ರಮ ಮನೆ ಮಾಡಬಾರ್ದು ಅಂದ್ಕೊಂಡಿದ್ಯಾ ಅಲ್ವಾ, ಆ ಮನೇಲಿ ಖುಷಿ ಸಂಭ್ರಮ ಎಲ್ಲ ಕೂಡ ಸರಿ ಹೋಗುತ್ತೆ, ನನ್ನ ಮಗನ ಇರ್ತಕ್ಕಂಥ ಸಮಸ್ಯೆನ ಕೂಡ ಬಗೆಹರಿಸ್ತಾಳೆ ಸಾಹಿತ್ಯ, ಅವನಿಗೆ ರಕ್ಷಾ ಕವಚವಾಗಿರ್ತಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಅರುಂಧತಿ ಕೇಳಿದಾಗ, ಪಾಪ ನಿನಗೆ ಗೊತ್ತಿಲ್ಲ ಅನ್ಸುತ್ತೆ, ಸಾಹಿತ್ಯನೇ ಆ ಅಸ್ತ್ರ ಅಂತ ಹೇಳ್ತದನಲ್ವ, ಸಾಹಿತ್ಯನೇ ಆ ಅಸ್ತ್ರ, ನನ್ನ ಮಗನ ಕಾಪಾಡಿ ಆ ಮನೇಲಿ ನೆಮ್ಮದಿ ಖುಷಿ ಸಂತೋಷನ ತರಿಸ್ತಾಳೆ ಅಂತ ಹೇಳ್ತಾರೆ. ಆಗ ಅರುಂಧತಿ ನಗೋಕೆ ಶುರು ಮಾಡ್ತಾರೆ. ಏನು ಆ ಸಾಹಿತ್ಯ ಅದನ್ನೆಲ್ಲ ಮಾಡ್ತಾಳೆ, ಖಂಡಿತ ಅದು ನಿನಗೆ ಭ್ರಮೆ ಆಗಿದೆ, ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲವೇ ಇಲ್ಲ. ಆ ರೀತಿ ಸಾಹಿತ್ಯ ಮಾಡೋಕೆ ಹೋದರೆ ನಿನ್ನ ಮಗನ ಕಥೆಯನ್ನೇ ಈ ಬ್ಲ್ಯಾಕ್ ರೋಸ್ ಮುಗಿಸ್ಬಿಡ್ತಾರೆ, ನೀನು ಅಂದ್ಕೊಂಡಿದ್ದು ಏನೂ ಕೂಡ ಆಗೋದಿಲ್ಲ. ಆ ಚೈಲ್ಡು ನನ್ನ ವಿಷಯಕ್ಕೆ ಬರ್ತಾಳೆ, ನನ್ನ ವಿರುದ್ಧ ತಿರುಗಿ ಬೀಳ್ತಾಳೆ, ನನ್ನ ವಿರುದ್ಧ ತಿರುಗಿ ಬಿದ್ದ ಬಿದ್ದಿದ್ದ ದಿನ ಅವಳ ಕತೆ ಏನಾಗುತ್ತೆ ಅನ್ನೋದನ್ನು ನೋಡ್ತಾ ಇರು ಅಂತ ಹೇಳಿ ಅರುಂಧತಿ ಮನೆಗೆ ಬರ್ತಾರೆ. ನಂತರ ಬೆಳಗ್ಗೆ ಆಗತ್ತೆ, ಎಲ್ಲರೂ ಊಟದ ಟೇಬಲ್ ಮೇಲೆ ಕೂತ್ಕೊಂಡಿದ್ದಾರೆ, ಕರ್ಣ ಕೂತಿರ್ತಾರೆ. ಅದು ಬರ್ತಾರೆ ಕರ್ಣನ ಪಕ್ಕ ಕೂತ್ಕೊಳ್ಳೋಕೆ, ಬಟ್ ಸಾಹಿತ್ಯ ಬಿಡುವುದಿಲ್ಲ. ಭರತ್ ಅಂತಾರೆ, ಓ ಅಣ್ಣನ ಪಕ್ಕ ಕೂತ್ಕೋಬೇಕು ಅಂತ ಸಾಹಿತ್ಯ ಅದಕ್ಕೆ ಯಾರನ್ನೂ ಬಿಡ್ತಿಲ್ಲ ಅಂತ. ಬಟ್ ಅಷ್ಟರಲ್ಲಿ ರಾಜೇಂದ್ರ ಪ್ರಸಾದ್ ಬಂದಾಗ ಬೇರೆ ಜಾಗದಲ್ಲಿ ಕೂತ್ಕೊಳ್ಳೋಕೆ ನೋಡ್ತಾಳೆ ಸಾಹಿತ್ಯ, ಅದೇ ಪ್ಲೇಸಲ್ಲಿ ಕೂರ್ಸೋಕೆ ನೋಡ್ತಿದ್ದಾಳೆ ಕರ್ಣನ ಪಕ್ಕ. ಬಟ್ ಅದು ನೀನು ಈ ಕಡೆ ಕೂತ್ಕೋತೀಯಾ ಅಂತ ಹೇಳಿ ರಾಜೇಂದ್ರ ಪ್ರಸಾದ್ ರಿಕ್ವೆಸ್ಟ್ ಮಾಡ್ಕೋತಿದ್ರೆ, ಇಲ್ಲ ಮಾವ ನಾನು ಕೂತ ಮೇಲೆ ಎಲ್ಲೂ ಎದ್ದೇಳಲ್ಲ ಅಂದಾಗ ಈ ಕಡೆ, ಹೋ ಪಾಪ ಯಾಕೆ ಮಾವ ಹೆದರ್ಕೋತಿರ್ತೀರಾ, ಹೋ ಈ ಕರ್ಣ ಅವರು ನಿಮ್ಗೇನಾದರೂ ಮಾಡಿಬಿಡ್ಬೋದು ಅಂತಾನ ಅಂತ ಸಾಹಿತ್ಯ ಅಂದಾಗ ಈ ಕಡೆ ಕರ್ಣ, ನಾನೇನು ಮಾಡಲಿ, ನಾನೇನು ಮಾಡೋದಿಲ್ಲಪ್ಪ, ನಾನು ತಿಂದು ಎದ್ದೋಗ್ತೀನಿ ಅಷ್ಟೇ ಅಂತ ಹೇಳಿದಾಗ ರಾಜೇಂದ್ರ ಪ್ರಸಾದ್ ತುಂಬ ಖುಷಿಯಿಂದ ಕೂತ್ಕೋತಾರೆ. ಎಲ್ರಿಗೂ ಕೂಡ ತಿಂಡಿ ಬಡಿಸ್ತಾಳೆ. ಅಪ್ಪ ಮಗ ಒಟ್ಟಿಗೆ ಕೂತಿರೋದನ್ನ ನೋಡಿ ಸಾಹಿತ್ಯಕ್ಕೆ ಖುಷಿ ಆಗ್ತದೆ. ಬಟ್ ಇದೆಲ್ಲವನ್ನ ಕೂಡ ಪ್ರಸನ್ನ ಮತ್ತು ಅರುಂಧತಿ ನೋಡ್ತಾನೆ. ಅನುರಾಧ ಹೇಳ್ದಾಗೆ ಆಗ್ತಿದೆಯಲ್ಲ, ಇವಳನ್ನ ಮುಗ್ದೆ ಅಂತ ಅಂದ್ಕೊಂಡ್ರೆ ತಪ್ಪಾಗುತ್ತೆ. ಖಂಡಿತ ನಾನು ಇಷ್ಟು ದಿನ ಮಾಡಿದ ಎಲ್ಲವನ್ನ ಕೂಡ ಮಟ್ಟ ಹಾಕ್ತಿದ್ದಾಳೆ. ಅಪ್ಪ ಮಗನ ದೂರ ಮಾಡಬೇಕು ಅಂತ ಎಷ್ಟೆಲ್ಲ ಮಾಡಿದೆ, ಆದರೆ ಹೇಗೆ ಪ್ಯಾಚ್ ಮಾಡ್ತಿದ್ದಾಳೆ. ಕರ್ಣನ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೆ. ಇಲ್ಲಿ ಕರ್ಣನ ಹೇಗೆ ಹಾದಿಗೆ ತರಬೇಕು ಅಂತ ಗೊತ್ತದೆ. ಅನುರಾಧ ಹೇಳಿದಾಗ ಇವಳು ತುಂಬ ಚಾಲು ಇದ್ದಾಳೆ, ಇವಳ ವಿಷಯದಲ್ಲಿ ನಾನು ಎಚ್ಚೆತ್ಕೋಬೇಕು ಅಂತ ಅರುಂಧತಿ ಅನ್ಕೋತಾರೆ. ನಂತರ ರಿಷಿಗೆ ಕಾಲ್ ಮಾಡು ಅಂತ ಹೇಳಿ ಕಾಲ್ ಮಾಡಿಸ್ತಾರೆ. ನಂತರ ರಿಷಿ ಜೂಜಾಟನ ಆಡಿ, ಇಲ್ಲ ಅಂದರೆ ಖಂಡಿತ ನಮ್ಮ ಹುಡುಗರನ್ನ ಕರೆಸಿ ಮನೆ ಗಲಾಟೆ ಮಾಡ್ತೀನಿ ಅಂತ ವೆಂಕಟೇಶ್ ಅವ್ರಿಗೆ ಕಾಲ್ ಮಾಡಿ ರಿಷಿ ಹೇಳಿ. ಹಾಗಾಗಿ ವೆಂಕಟೇಶ್ ಅವ್ರು ಕೂಡ ಮತ್ತೆ ಜೂಜಾಟ ಆಡೋದಕ್ಕೆ ಹೋಗ್ತಿದ್ದಾರೆ. ಇತ್ತ ಕಡೆ ಸಾಹಿತ್ಯ ಹತ್ರ ಬಂದಿದ್ದ ರಾಜೇಂದ್ರ ಪ್ರಸಾದ್ ಅವರು, ನಂಗೆ ತುಂಬ ಖುಷಿ ಆಗ್ತಿದೆ, ನನ್ನ ಮಗ ನಿನ್ನೆ ಆಗಿರೋ ಜಗಳದಿಂದ ಮಾತಾಡ್ತಾನೋ ಇಲ್ವೋ ಅಂದ್ಕೊಂಡಿದ್ದೆ, ಆದರೆ ನೀನು ಅವನನ್ನು ಮಾತಾಡ್ಸುವಾಗ ಮಾಡಿ ನನ್ನ ಜೊತೆ ಊಟ ಕೂತ್ಕೊಳ್ಳೋ ಹಾಗೆ ಮಾಡ್ದ, ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ ಸಾಹಿತ್ಯ ಅಂದಾಗ. ಅಯ್ಯೋ ಮಾವ, ಏನೂ ಯೋಚನೆ ಮಾಡಬೇಡಿ, ಎಲ್ಲ ಸರಿ ಹೋಗುತ್ತೆ, ಕರ್ಣ ಕೂಡ ನಿಮ್ಮನ್ನು ಅರ್ಥ ಮಾಡ್ಕೋತಾರೆ ಅಂತ ಹೇಳಿದಾಗ ಅನು ಕೂಡ ಇದ್ದಿದ್ರೆ ಎಷ್ಟು ಚಂದ ಇರ್ತಿತ್ತು ಅಂತ ರಾಜೇಂದ್ರ ಪ್ರಸಾದ್ ಹೇಳಿದಾಗ, ಅದನ್ನು ಸರಿಪಡಿಸೋಕೆ ಅಲ್ವಾ ನಾನು ಬಂದಿರೋದು ಅಂತ ಹೇಳ್ತಾಳೆ ಸಾಹಿತ್ಯ. ಏನು ಮಾತಾಡ್ತಿದ್ಯಾ ಸಾಹಿತ್ಯ ಅಂತ ಹೇಳಿ ರಾಜೇಂದ್ರ ಪ್ರಸಾದ್ ಕೇಳಿದಾಗ, ಏನೂ ಇಲ್ಲ ಮಾವ ಅಂತ ಹೇಳ್ತಾಳೆ ಸಾಹಿತ್ಯ. ಫೈನಲಿ ಸಾಹಿತ್ಯ ಮತ್ತು ಅರುಂಧತಿ ನಡುವೆ ಇಂಡೈರೆಕ್ಟ್ ಆಗಿ ಫೈಟ್ ಶುರುವಾಗಿದೆ. ಇಲ್ಲಿ ಗೊತ್ತೋ ಗೊತ್ತಿಲ್ಲದೆ ಕರ್ಣ ಅರುಂಧತಿಯ ವಿರುದ್ಧನೇ, ಅವರ ಪ್ಲಾನಿಗೆ ವಿರುದ್ಧವಾಗಿ ಹೋಗ್ತಿದ್ದಾನೆ, ಅರುಂಧತಿಗೆ ಟಕ್ಕರ್ ಕೊಡ್ತಿದ್ದಾನೆ ಅಂತ ಹೇಳ್ಬಹುದು. ಅರುಂಧತಿ ಏನು ಅನ್ಕೋತಾ ಇದ್ರು ಅದ್ರ ವಿರುದ್ಧವಾಗಿ ಕರ್ಣ ನಡ್ಕೋತಿದ್ದಾರೆ, ಅದಕ್ಕೆ ಕಾರಣ ಸಾಹಿತ್ಯ. ಹಾಗಾಗಿ ಸಾಹಿತ್ಯಗೆ ಬುದ್ಧಿ ಕಲಿಸ್ಬೇಕು ಅಂತ ಅರುಂಧತಿ ಮತ್ತೊಂದು ಸ್ಕೆಚನ್ನೇ ರೆಡಿ ಮಾಡಿಕೊಂಡು ರಿಷಿನ ಮಗದೊಮ್ಮೆ ಸಾಹಿತ್ಯ ಬಾಳಿಗೆ ಎಂಟ್ರಿ ಕೊಡಿಸ್ತಿದ್ದಾರೆ ಅಂತ ಹೇಳ್ಬೋದು.